ನನ್ನ ಪ್ರೀತಿಯ ಕರುನಾಡಿನ ಜನತೆ, ಶುಭ ಮುಂಜಾನೆ. Hey guys, good morning, welcome to my new vlog. ಸ್ವಲ್ಪ ಹುಷಾರಿಲ್ಲದೆ ಇರೋ ಕಾರಣ ಸ್ವಲ್ಪ ಎದ್ದಿದ್ದು ಲೇಟಾಗೈತೆ. ಟೈಮ್ ಇವಾಗ 11 ಗಂಟೆ 15 ನಿಮಿಷ. ತಾವೆಲ್ಲರೂ ಚೆನ್ನಾಗಿದ್ರಿ ಅಂತ ಅಂದ್ಕೊಂಡಿದ್ದೇನೆ. ಹಾಗಿದ್ರೆ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ನಾವಿವಾಗ ಎದ್ದ ಫ್ರೆಶ್ ಅಪ್ ಆಗೊಂಡ್ರೆ, ಫ್ರೆಶ್ ಅಪ್ ಆಗೋಕ್ಕಿಂತ ಪೂರ್ವದಲ್ಲಿ ನಮ್ಮ ಕೋಳಿಗಳೆಲ್ಲ ಯಾವ ಥರ ಇದೆ ಅಂತ ನೋಡ್ಕೊಂಬಂದ್ಬಿಡೋಣ್ರಿ. ಆಲ್ರೆಡಿ ನಮ್ಮ ಕೋಳಿ ಮನೆ ಓಪನ್ ಮಾಡಿದ್ದಾರೆ. ಒಂದ್ಸಲಿ ಫುಡ್ ವಾಟರ್ ಚೆಕ್ ಮಾಡಿಬಿಡೋಣ. ಇದೇ ನೋಡ್ತಿದ್ರೆ ಫುಡ್ ಆಲ್ರೆಡಿ ಹಾಕಿದ್ದಾರೆ. ಫೀಡರಲ್ಲಿ ಫುಡ್ ಇದೆ, ಏನು ಸಮಸ್ಯೆ ಇಲ್ಲ. ನಾಳೆ ಹಾಕೋಣಂತ. ಮತ್ತೆ ಎರಡು ಫೀಡರ್ ಇದೆ. ಡ್ರಿಂಕರಲ್ಲಿ ವಾಟರ್ ಲೆವೆಲ್ ಕಡಿಮೆ ಇದೆ, ಇನ್ನೂ 2 ದಿನ ಆಗುತ್ತೆ. 2 ದಿನ ಆದಮೇಲೆ ಚೇಂಜ್ ಮಾಡೋಣ. ಅದೇ ರೀತಿಯಾಗಿ ಎಲ್ಲ ಕೋಳಿಗಳು ಆರಾಮಾಗಿದ್ದವು, ಯಾವುದೇ ಸಮಸ್ಯೆಗಳಿಲ್ಲ. ಎಲ್ಲಿ ನೋಡ್ತಿದ್ರಿ, ಮೊಟ್ಟೆ ಹಾಕಿದೆ ಒಂದು ಕೋಳಿ. ಮೊದಲನೇ ಟಾಸ್ಕ್ ಕಂಪ್ಲೀಟ್ ಆಗಿದೆ ರೀ. ಪಪ್ಪಾಯ ಗಿಡದಲ್ಲಿ ಕಾಯಿಗಳಾಗಿದೆ. ಇನ್ನೊಂದು ತಿಂಗಳೇ ಸುಮಾರು ಹಣ್ಣುಗಳಾಗತ್ತೆ. ಯಾಕೋ ನಿಂಬೆ ಗಿಡದಲ್ಲಿ ಕಾಯಿ ಸಣ್ಣದಾಗ್ತಿದೆ. ಇಲ್ಲಪ್ಪ ಅಂತಂದ್ರೆ ಸಿಕ್ಕಾಪಟ್ಟೆ ದೊಡ್ಡದಾಗಿರೋದು. ಈ ಥರ ಮೊಟ್ಟೆ ರೇಂಜ್ಗೆಲ್ಲ ಲಿಂಬೆಹಣ್ಣಾಗಿದ್ದಾವಪ್ಪ. ಇಲ್ಲಿ ನೋಡ್ತೀರಿ, ಗಿಡಕ್ಕೆ ಏನೋ ಸಮಸ್ಯೆ ಆಗಿದೆ ನೋಡ್ರಿ. ಅದರ ಬಗ್ಗೆ ಸ್ವಲ್ಪ ಕಾಳಜಿ ವಹಿಸ್ಬೇಕು, ಇಲ್ಲಾಂದರೆ ಗಿಡ ಹಾಳಾಗುತ್ತದೆ. ಸೈಜ್ ಮತ್ತು ಕ್ವಾಂಟಿಟಿಲಿ ಸಿಕ್ಕಾಪಟ್ಟೆ ಸಮಸ್ಯೆ ಆಗಿದೆ ನೋಡ್ರಿ, ಯಾವುದೋ ರೋಗ ಬಂದಿರೋ ಕಾರಣ. ದಾಸವಾಳ ಹೂಗಳಾಗಿದ್ದಾವೆ. ಪೂಜೆಗೆ ಇನ್ನೇನು ಹರ್ಕೊಳ್ತಾರೆ, ತುಂಬ ಚೆನ್ನಾಗಿದೆ ನೋಡ್ರಿ. ಮೊನ್ನೆ ಸ್ವಲ್ಪ ಕಸ ಕಿತ್ತಿರೋ ಕಾರಣ ಗಾರ್ಡನ್ ಸ್ವಲ್ಪ ಕ್ಲೀನಾಗಿದೆ. ಇಲ್ಲಪ್ಪ ಅಂತಂದ್ರೆ ಮಳೆಗಾಲದಲ್ಲಿ ಸಿಕ್ಕಾಪಟ್ಟೆ ಹುಲ್ಲು ಬೆಳೆದ್ಬಿಟ್ಟಿತ್ತು. ಇದು ಹೂವು ಏನೂ ಯೂಸ್ ಆಗ್ತಿಲ್ಲ ನೋಡ್ರಿ. ಇದು ಇಲ್ಲೇ ಹೂವಾಗಿ ಇಲ್ಲೇ ಬಾಡ್ತಾ ಇದೆ. ಅದೇ ರೀತಿಯಾಗಿ ಬಾಳೆ ಗೊನೆಯಾಗಿದೆ. ಇನ್ನು ಹಣ್ಣು ಹೋಗೋಕ್ಕೆ ಸುಮಾರು ಸಮಯ ತಗೊಳುತ್ತದು. ಸಿಕ್ಕಾಪಟ್ಟೆ ಹೂಗಳಾಗಿದ್ದಾವೆ. ಮೇ ಬಿ ಒಂದು ವೇಳೆ ಪೂಜೆಗೆ ಹರಿಲಿಲ್ಲ ಇಲ್ಲ ಅಂದರೆ ಇಲ್ಲೇ ಬಾಡಿ ಹೋಗ್ತಾವೆ ಇವೆಲ್ಲ ದಾಸವಾಳ ಹೂಗಳೆಲ್ಲ. ಆಲ್ಮೋಸ್ಟ್ ನಮ್ಮದು ಬೆಳಗಿನ ಒಂದು ರೌಂಡ್ ವಿಸಿಟ್ ಎಲ್ಲ ಕಂಪ್ಲೀಟ್ ಆಯ್ತು ರೀ. ಯಾವುದೂ ವರ್ಕ್ ಪೆಂಡಿಂಗ್ ಇಲ್ಲ. ಜಾಸ್ತಿ ವರ್ಕ್ ಮಾಡೋದು ಬೇಡ ಇವತ್ತು, ನಮ್ಮ ತಲೆ ಎಲ್ಲ ವಜ್ಜಾಗ್ಬಿಟ್ಟಿದೆ. ಸುಮ್ಮನೆ ಫ್ರೆಶ್ ಅಪ್ ಆಗೋಣ, ನಾಷ್ಟ ಮಾಡೋಣ್ರಿ ಮೊದಲು. ಸುಮಾರು ಹೊತ್ತಾಗಿದೆ ಅಲ್ಲಿ. ನಮ್ಮ ಮುಂದಿನ ತಯಾರಿ, ಫ್ರೆಶ್ ಅಪ್ ಆಗೋಣ್ರಿ.
ಜಸ್ಟ್ ಫ್ರೆಶ್ ಅಪ್ ಆಗಿ ನಾಷ್ಟ ತೊಗೊಂಬಂದಿವ್ರಿ. ನಥಿಂಗ್ ಸ್ಪೆಷಲ್ ಆ್ಯಸ್ ಯೂಶುವಲ್ ಅವಲಕ್ಕಿ. ಸಿಕ್ಕಾಪಟ್ಟೆ ತಲೆ ನೋವ್ತಿದೆ, ತಲೆ ಭಾರ ಆಗ್ಬಿಟ್ಟಿದೆ. ಟ್ಯಾಬ್ಲೆಟ್ ತೊಗೊಂಡಿದ್ದಕ್ಕೆ ನಿದ್ದೆ ಬರ್ತಾಯಿದೆ. ನಾನು ನಿಮ್ಗೆ ಬ್ರೇಕ್ಫಾಸ್ಟ್ ಆದ್ಮೇಲೆ ಕನೆಕ್ಟ್ ಆಗ್ತೇನೆ. ಜಸ್ಟ್ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಟೀ ಕುಡಿತಿದ್ವಿ. ಏನೋ ರುಚಿನ ಆತದ ಬಾಯಿಗೆ. ಸಿಕ್ಕಾಪಟ್ಟೆ ಪ್ರಾಬ್ಲಮ್, ಥ್ರೋಟೆಲ್ಲ ಇನ್ಫೆಕ್ಷನ್ ಆಗಿದೆ, ಕಿಚಿ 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 ಮಾಡೋದ್ಬಿಟ್ಟಿದೆ. ಆಲ್ಮೋಸ್ಟ್ ಅಲ್ಲ, ನಮ್ಮ ಮನೆಯಲ್ಲಿ ಎಲ್ಲರೂ ಹುಷಾರು ತಪ್ಪಿದ್ದಾರೆ. ಹಿಂಗಾಗಿ ಸಿಕ್ಕಾಪಟ್ಟೆ ಸಮಸ್ಯೆಗಳಾಗ್ಬಿಟ್ಟಿದೆ. ಜಸ್ಟ್ ನಮ್ದು ಬ್ರೇಕ್ಫಾಸ್ಟ್ ಟೀ ಮುಗೀತ್ರಿ, ಮಲ್ಕೊಂಬಿಡೋಣ, ಸಾಕಾಗಿದೆ. ಟೈಮ್ 5 ಗಂಟೆ 15 ನಿಮಿಷ. ಫ್ರೆಶ್ ಆಗಿ ಊಟ ಮಾಡೋಣ. ಊಟ ಮಾಡ್ಕೊಂಡ್ರೆ ಊಟ ಸ್ಟಾರ್ಟ್ ಮಾಡೋಣ ಇವಾಗ. ರೊಟ್ಟಿ ಪಲ್ಯ. ಆರಾಮಿರ್ಲಾರ್ದಕ್ಕೆ ಏನು ಊಟ ರುಚಿನ ಹತ್ತಿಲ್ಲ.
ಕ್ಯಾಬೇಜ್ ಪಲ್ಯ ಮತ್ತು ಚೌಳಿಕಾಯಿ ಪಲ್ಯ ಮಾಡಿದ್ದಾರೆ. ಬಟ್ ಅಡುಗೆ ಚೆನ್ನಾಗಿದೆ. ಆರಾಮಿಲ್ಲ ಸಂಬಂಧ ಊಟ ಮಾಡೋಕ್ಕಷ್ಟೊಂದು ಇಂಟ್ರೆಸ್ಟ್ ಇಲ್ಲ. ರೋಟಿ ಎಲ್ಲ ತಿಂದೈತೆ, ರೈಸ್ ಊಟ ಮಾಡ್ಬಿಡೋಣ. ಊಟ ಐತೆ, ಗುಳಿಗೆ ತೊಗೊಂಬಿಡೋಣ. ಜಸ್ಟ್ ನಾವು ಊಟ ಮುಗಿಸ್ಕೊಂಡ ಗುಳಿಗೆ ತೊಗೊಂಡು ನಮ್ಮ ಸ್ಟೇಷನ್ ಹತ್ರ ಬರ್ತಾ ಇದ್ದೇವೆ ರೀ. ನಿಂತುಕೊಳ್ಳೋಷ್ಟು ಪೇಷನ್ಸ್ ಇಲ್ಲ, ಅಷ್ಟು ಪ್ರಾಬ್ಲಮ್ ಆಗಿದೆ ನೋಡ್ರಿ. ಹಾಗೆ ಒಂದೊಂದು ಮೇಲೆ ವಾಕ್ ಮಾಡಿಬಿಡೋಣ. ಇವತ್ತು ಸ್ವಲ್ಪ ಮಳೆ ಇಲ್ಲ ನೋಡ್ರಿ, ಕಂಟಿನ್ಯೂಸ್ ಬಿಸಿಲಿದೆ. ವಾತಾವರಣ ಮಾತ್ರ ಬಿಸಿ ಬಿಸಿಯಾಗಿದೆ. ಇಲ್ಲಪ್ಪ ಅಂತಂದರೆ ಲಾಸ್ಟ್ ಫ್ಯೂ ಮಂತ್ಸಿಂದ ಸ್ವಲ್ಪ ಮಳೆ ಸ್ವಲ್ಪ ಬಿಸಿಲು ಕಾಂಬಿನೇಷನ್ ಇತ್ತು. ನೋಡ್ರಿ, ಗುಬ್ಬೆಗಳು ಪ್ರತಿ ಬೆಳಗ್ಗೆ ಮತ್ತು ಸಾಯಂಕಾಲ ಈ ಥರ ಸೌಂಡ್ ಮಾಡ್ತಾರೆ ನೋಡ್ರಿ. ತುಂಬ ಗುಬ್ಬಿಗಳ ಮನೆ ಮಾಡಿದವ, ಇದೇ ಥರ ಶಬ್ದ ಬೆಳಗ್ಗೆ ಸಂಜೆ ಕೂಡ. ಹುಷಾರಿಲ್ಲದೆ ಇರೋ ಕಾರಣ ತಲೆ ಎಲ್ಲ ಭಾರ ಆಗಿಬಿಟ್ಟಿದಪ್ಪ, ಸಿಕ್ಕಾಪಟ್ಟೆ ತಲೆನೋವು. ಬಾಬಾ ಕುತ್ಕೊಳ್ಳೋಷ್ಟು ಪೇಷನ್ಸ್ ಇಲ್ಲ. ಟ್ಯಾಬ್ಲೆಟ್ ತೊಗೊಂಡ್ರಂತೂ ಹಾಗೆ ನಿದ್ದೆ ಎಳಿತಾನೆ ಇರ್ತೈತೆ. ಮೋಡಗಳು ಎಷ್ಟು ತಿಳಿಯಾಗಿದೆ ನೋಡ್ರಿ. ಆಲ್ಮೋಸ್ಟ್ ನಮ್ದು ವಾಕಿಂಗ್ ಮುಗೀತ್ರಿ, ಕೆಳಗಡೆ ಹೋಗೋಣ. ಹಾಗೆ ನಮ್ಮ ಕೋಳಿ ಮನೆ ನಕ್ಕದ ಹಾಕೊಂಬಂದ್ಬಿಡೋಣ್ರಿ. ನೋಡ್ರಿ, ನಮ್ಮ ಲಕ್ಕಿ ಇಲ್ಲಿ ರೆಸ್ಟ್ ಮಾಡ್ತಾ ಇದ್ದಾನೆ. ಆಲ್ರೆಡಿ ಕೋಳಿ ಮನೆ ಅಕ್ಕಿ ಹಾಕಿಯಾಗಿದೆ ನೋಡ್ರಿ. ಹೂಗಳು ಯಾರು ಹರಿದಿಲ್ಲ ಇವತ್ತು. ಡೈಲಿ ಪೂಜೆ ಕರ್ಕೊಳ್ತಿದ್ರು, ಇವತ್ತು ಹರಿದಿಲ್ಲ ಅನ್ಸುತ್ತೆ. ಇಲ್ಲಿ ನೋಡ್ರಿ, ಇಲ್ಲಿ ಟಮಾಟೆ ಗಿಡ ಬಿದ್ದಿದೆ ಅಂದರೂ ಅದರಲ್ಲಿ ಕಾಯಾಗಿದೆ. ಏನು ಮಾಡೋದು, ಆಲ್ಮೋಸ್ಟ್ ಎಲ್ಲ ಕರೆಕ್ಟಾಗಿದೆ. ನಮ್ಗೆ ಹುಷಾರಿಲ್ಲ ಅಂತ ಹೇಳಿ ಮನೆಯಲ್ಲೇ ಮಾಡಿಬಿಟ್ಟಿದ್ದಾರೆ ಎಲ್ಲ ಕೆಲಸ ಇರುತ್ತೆ. ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡ್ರಿ. ಇಷ್ಟೊತ್ತು ರೆಸ್ಟ್ ಮಾಡ್ತಾಯಿದ್ದೆ, ಟೀ ಟೈಮ್ ಇದೆ, ಅದಕ್ಕೋಸ್ಕರ ಕಾಫಿ ತಂದು ಕೊಟ್ಟರು, ಕಾಫಿ ಕುಡಿತಾ ಇದ್ದೀನಿ. ನಮ್ಮ ವರ್ಕ್ ಸ್ಟೇಷನ್ ಆನ್ ಮಾಡಲ್ರಿ ಇವತ್ತು. ಒಂದು ಮೈನರ್ ವರ್ಕ್ ಪೆಂಡಿಂಗ್ ಇದೆ, ಅದನ್ನ ಕಂಪ್ಲೀಟ್ ಮಾಡಿಬಿಟ್ರಿ. ಜಾಸ್ತಿ ಟೈಮ್ ಏನಿಲ್ಲ, ಒಂದು ಡಿಸ್ಕ್ರಿಪ್ಷನ್ಸ್ ಬರೀಬೇಕು, ಅದೊಂದು ಬರೆದು ಬಿಡೋಣ.
ಸಿಸ್ಟಮ್ ಸ್ಟಾರ್ಟ್ ಆಯಿತು. ಇಂಟರ್ನೆಟ್ ಇಶ್ಯೂ ಇಲ್ಲ. ಯಾಕೋ ಸ್ಲೋ ಆಗಿ ವರ್ಕ್ ಆಗ್ತಿಲ್ಲ ಇಂಟರ್ನೆಟ್ ಇವತ್ತು. ಆಯ್ತು ರೀ, ಇದೊಂದು ವರ್ಕ್ ಪೆಂಡಿಂಗ್ ಇದು ಒಂದು ಡಿಸ್ಕ್ರಿಪ್ಷನ್ಸ್ ಬರೆದಿತ್ತ, ಅದೊಂದು ಬರೆದು ಆಯ್ತಾ. ಇವಾಗ ರೆಸ್ಟ್ ಮಾಡ್ರಿ, ವರ್ಕ್ ಮಾಡೋ ಪೇಷನ್ಸ್ ಇಲ್ಲ. ಟೈಮ್ ಇವಾಗ ಸಾಯಂಕಾಲ 7 ಗಂಟೆ ಆಗಿದೆ. Thank you so much for watching. Stay tuned for the new vlog. ಎಂದಿನಂತೆ ಇವತ್ತಿನ ವ್ಲಾಗ್ನ ಮುಗಿಸೋ ಸಮಯ. ನಿಮ್ಮ ಪ್ರೀತಿ, ಪ್ರೋತ್ಸಾಹ, ಆಶೀರ್ವಾದ ಸದಾ ನನ್ನ ಮೇಲಿರಲಿ ಅಂತ ಕೇಳ್ಕೊತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಒಂದು ವೇಳೆ ನನ್ನ ವಿಡಿಯೋ ನಿಮಗೆ ಇಷ್ಟ ಇದೆ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಮಾನಿ Manjunath Nimmondige. ಧನ್ಯವಾದಗಳು. ಬಾಯ್.